ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ತಮ್ಮ ಸಹಾಯ ಏನಿದೆ ಅದೇ ನನ್ನ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಾವು ಎರೆಯುವ ನೀರು, ಅದೇ ನನಗೆ ಆಕ್ಸಿಜನ್. ಎಸ್, ಇವತ್ತು ಕೂಡ ರಾಜ್ಯದಲ್ಲಿ ಬಹಳ ಮುಖ್ಯವಾಗಿ ನಡೆದ ಹಲವು ಘಟನೆಗಳಿವೆ. ಎಲ್ಲದರ ಬಗ್ಗೆ ನಾನು ಹೇಳೋದಕ್ಕಾಗಲ್ಲ, ಸಮಯದ ಅಭಾವ ಇರೋದ್ರಿಂದ ಕೆಲವು ಇಂಪಾರ್ಟೆಂಟ್ ವಿಷಯಗಳ ಬಗ್ಗೆ ಕೂಡ ತಮ್ಮ ಜೊತೆ ನಾನು ಮಾತನಾಡ್ಬೋದು ಅಂತ ಅಂದ್ಕೊಂಡಿದ್ದೇನೆ. ಒಂದು, ಹಿಂದುಳಿದ ವರ್ಗಗಳ ಆಯೋಗದ ವರದಿಯನ್ನು ಇವತ್ತು ಜಯಪ್ರಕಾಶ್ ಹೆಗ್ಡೆ ಅವರು ಮುಖ್ಯಮಂತ್ರಿಗೆ ಸಲ್ಲಿಸಿದರು. ಸೊ ಈ ವರದಿಯನ್ನು ಸಲ್ಲಿಸುವುದರ ಒಂದಿಗೆ ಇದ್ದಕ್ಕಿದ್ದ ಹಾಗೆ ಮಾಧ್ಯಮಗಳು ಎಚ್ಚರಗೊಂಡು ಇದರ ವಿರುದ್ಧ ಒಕ್ಕಲಿಗರು, ಲಿಂಗಾಯತರು ಪ್ರತಿಭಟನೆ ವ್ಯಕ್ತಪಡಿಸ್ತೀವಿ ಅಂತ ಅಂತ ಒಂದು ವಾತಾವರಣವನ್ನು ಸೃಷ್ಟಿಸುವುದಕ್ಕೆ ಯತ್ನ ಮಾಡಿದ್ದು ಮಾಧ್ಯಮ. ಸೊ ಈ ವರದಿಯಲ್ಲಿ ಏನಿದೆ ಅನ್ನೋದು ಕೂಡ ಇನ್ನೂ ಗೊತ್ತಿಲ್ಲ. ಆದರೆ ಮಾಧ್ಯಮಗಳಲ್ಲಿ ಈಗಾಗಲೇ ಈ ಬಗ್ಗೆ ಚರ್ಚೆಗಳು ಪ್ರಾರಂಭ ಆಗಿವೆ. ಒಂದು ಅಂಶ ಮಾಧ್ಯಮದಲ್ಲಿ ಬರ್ತಾ ಇರೋದು, ಈ ವರದಿಯ ಪ್ರಕಾರ ಕರ್ನಾಟಕದಲ್ಲಿ ಅತಿ ದೊಡ್ಡ ಸಮುದಾಯ ಅಂತ ಅಂದರೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗ ಅಂತ ಅದು ಎಲ್ಲರಿಗೂ ಗೊತ್ತಿರೋದೆ. ಏನಿವೆ ಈ ಸಂಜೆ ಅದನ್ನು ಸಚಿವ ಸಂಪುಟದಲ್ಲಿ ಮುಂದೆ ಮುಖ್ಯಮಂತ್ರಿಗಳು ಇಡ್ತಾರೆ, ಅದಾದಮೇಲೆ ಚರ್ಚೆ ನಡೆಯುತ್ತೆ. ಸೊ ಇನ್ನೊಂದು ಬಹಳ ಮಹತ್ವದ ವಿಚಾರ ನಿನ್ನೆಯಿಂದ ನಡೀತಾ ಇರುವುದು ಪಾಕಿಸ್ತಾನ್ ಜಿಂದಾಬಾದ್ ವಿವಾದ. ಬಿ ಜೆ ಪಿ ಇದನ್ನು ಬಹಳ ಮುಖ್ಯ ಅಸ್ತ್ರವನ್ನಾಗಿ ಬಳಸುವುದಕ್ಕೆ ಮುಂದಾಗಿದೆ. ಇವತ್ತು ಕೂಡ ವಿಧಾನಸಭೆ ಮತ್ತು ವಿಧಾನ ಪರಿಷತ್ನಲ್ಲಿ ಬಿ ಜೆ ಪಿ ತೀವ್ರ ರೂಪದ ಗೊಂದಲವನ್ನು ಸೃಷ್ಟಿಸೋದಕ್ಕೆ ಯತ್ನ ಮಾಡ್ತು. ಇದಾದ ಮೇಲೆ ರಾಜಭವನಕ್ಕೆ ತೆರಳಿ ಈ ಸರ್ಕಾರವನ್ನು ವಜಾ ಮಾಡಬೇಕು ಅನ್ನುವ ಒತ್ತಾಯ ಕೂಡ ಬಿ ಜೆ ಪಿಯದ್ದಾಗಿತ್ತು. ಸೊ ರಾಜ್ಯದ ಬೇರೆ ಬೇರೆ ಭಾಗಗಳು ಕೂಡ ಬಿ ಜೆ ಪಿ ಕಾರ್ಯಕರ್ತರು, ಕರಸೇವಕರು ರಸ್ತೆಗೆ ಇಳಿದಿದ್ದರು. ಅದಕ್ಕಾಗಿ ಕಾಯ್ತಾ ಇರುವಂತೆ ಬಹಳ ಸ್ಪಷ್ಟವಾಗಿ ಹಿಂದೂ ಮುಸ್ಲಿಂ ವಿವಾದ ಏನಿದೆ ಅದು ಬಿ ಜೆ ಪಿಗೆ ಬೇಕಾಗಿದೆ. ರಾಜ್ಯದಲ್ಲಿ ಅವರಿಗೆ ಭಯ ಇದೆ. ಯಾಕೆಂದರೆ ಕಳೆದ ಚುನಾವಣೆಯಲ್ಲಿ, ರಾಜ್ಯ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಮೇಲೆ ಕಾಂಗ್ರೆಸ್ because of guarantees Lok Sabha ಚುನಾವಣೆಯನ್ನು ಗೆದ್ದು ಬಿಡಬಹುದು ಅಂತ. ಅವರನ್ನು ಕೌಂಟ್ರ್ ಮಾಡೋದು ಹೇಗೆ? ಅದಕ್ಕಿರುವ ಏಕಮೇವ ದಾರಿ ಅಂತಂದರೆ ಸಮಾಜವನ್ನು ಒಡೆಯುವುದು, ಬೆಂಕಿ ಹಚ್ಚುವುದು. ಆ ಒಂದು ದಾರಿಯಲ್ಲಿ ಅವರು ನಡೆಯುತ್ತಿರುವುದಕ್ಕೆ ಒಂದು ಉದಾಹರಣೆ ಇವತ್ತು ಸಿಕ್ತು. ಅದು ವಿಧಾನಸಭೆಯ ಪ್ರತಿಪಕ್ಷದ ನಾಯಕರಾಗಿರುವ ಅಶೋಕ್ ಅವರು ನೀಡಿದ ಹೇಳಿಕೆ.
ಅಶೋಕ್ ಅವರು ವಿಧಾನಸೌಧದ ಎದುರು ಅವರೇನು ಬಿ ಜೆ ಪಿಯವರು ಪ್ರತಿಭಟನೆ ಮಾಡ್ತಾಯಿದ್ರು, ಅಲ್ಲೊಂದು ಮಾತನ್ನು ಹೇಳಿದರು, ಯಾರಾದರೂ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದರೆ, ನಮ್ಮದೇ ಸರ್ಕಾರ ಅಧಿಕಾರದಲ್ಲಿ ಇದ್ದಿದ್ದರೆ ನಾವು ಅವರ ಮೇಲೆ ಗುಂಡು ಹೊಡಿತಾ ಇದ್ವಿ ಅಂತ. ಇದನ್ನು ನನಗೆ ಅಚ್ಚರಿ ಮೂಡಿಸಿಲ್ಲ. ಯಾಕೆಂದರೆ ಇವರ ಉತ್ತರ ಪ್ರದೇಶ ಸರ್ಕಾರ ಬುಲ್ಡೋಜರ್ ಹೊಡೆಯುತ್ತೆ, ಕಾನೂನು ಇದೆಯೋ ಇಲ್ಲೋ ಗೊತ್ತಿಲ್ಲ, ಅಕ್ರಮ ಅನ್ನೋದು ಅಲ್ಪಸಂಖ್ಯಾತರ ಮನೆಗಳ ಇನ್ನೊಂದಿದ್ರೆ ಬುಲ್ಡೋಜರ್ ಹೊಡೆದ್ಬಿಡೋದು. ಈಗ ಅಶೋಕ್ ಅವರು ಕರ್ನಾಟಕದಲ್ಲಿ ಗುಂಡು ಹೊಡೆಯುವ ಮಾತನ್ನು ಆಡಿದ್ದಾರೆ. ಅದು ತಾವು ಹೊಡೆಯುವ ಗುಂಡು ಯಾವುದು ಅನ್ನೋದನ್ನು ಹೇಳಿಲ್ಲ ಅವರು. ಅವರು ಗುಂಡು ಹೊಡಿತಾರೋ, ಗುಂಡು ಹಾಕ್ತಾರೋ ಅಥವಾ ಗುಂಡು ಹಾಕಿಕೊಂಡು ಮಾತನಾಡ್ತಾರೋ ಗೊತ್ತಿಲ್ಲ ನನಗೆ, ಸುಮ್ಮನೆ ಆರೋಪ ಮಾಡಬಾರ್ದು. ಅಂತೂ ಅವರು ಗುಂಡಿನ ಪ್ರಸ್ತಾಪವನ್ನು ಮಾಡಿದ್ದಾರೆ, ನಾವಾದರೆ ಗುಂಡು ಹಾಕ್ತಿದ್ವಿ ಅಂತ. ಸೊ ಈ ಗುಂಡು ಹಾಕುವುದು ಅಪಾಯಕಾರಿಯಾದದ್ದು. ವಿಧಾನಸೌಧದಲ್ಲೇ ಗುಂಡು ಹೊಡೆಯುವ ಮಾತನ್ನಾಡಿರುವ ಸನ್ಮಾನ್ಯ ಅಶೋಕ್ ಏನಿದ್ದಾರೆ ಅವರು ಕಂಬಿ ಎಣಿಸುವುದಕ್ಕೆ ಯೋಗ್ಯರಾದವರು. ಈ ದೇಶದಲ್ಲಿ ಜನತಂತ್ರ ಇದೆ, ಈ ದೇಶದಲ್ಲಿ ಕಾನೂನಿದೆ, ಈ ದೇಶದಲ್ಲಿ ಸಂವಿಧಾನ ಇದೆ. ಯಾವುದೇ ಒಬ್ಬ ವ್ಯಕ್ತಿ ತಪ್ಪು ಮಾಡಿದರೆ ಕಾನೂನು ಪ್ರಕಾರ ಅವನ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಪೊಲೀಸರು ಪ್ರಕರಣವನ್ನು ದಾಖಲಿಸಬೇಕು, ತನಿಖೆ ನಡೆಸಬೇಕು, ಫಸ್ಟ್ ಎಫ್ ಐ ಆರ್ ಹಾಕಬೇಕು, ಅದಾದಮೇಲೆ ನ್ಯಾಯಾಲಯದಲ್ಲಿ ವಿಚಾರಣೆ ನಡೀಬೇಕು, ನ್ಯಾಯಾಲಯ ತೀರ್ಪು ನಡೀಬೇಕು. ಅಂದರೆ ಅಶೋಕ್ ಅವರ ಮಾತೇನಿದೆ ಅದು ಸಂವಿಧಾನವನ್ನು ಉಲ್ಲಂಘಿಸುವ ಮಾತಾಗಿದೆ, ಅದರ ಜೊತೆಗೆ ಪೊಲೀಸ್ ವ್ಯವಸ್ಥೆಯನ್ನು ನಿರಾಕರಿಸುವ ಮಾತಾಗಿದೆ. ಗುಂಡು ಹೊಡೆಯುವ ಮಾತೇನಿದೆ ಆ ಮೂಲಕ ನ್ಯಾಯಾಂಗ ವ್ಯವಸ್ಥೆ, ಸಾಮಾಜಿಕ ವ್ಯವಸ್ಥೆ ಎಲ್ಲವನ್ನ ನಾನು ಒಪ್ಪುವುದಿಲ್ಲ ಅನ್ನುವುದನ್ನು ಅಶೋಕ್ ಹೇಳಿದ್ದಾರೆ. ಸೊ ಅವರ ವಿರುದ್ಧ ಪ್ರಕರಣ ದಾಖಲಿಸುವಕ್ಕೆ ಇದೊಂದೇ ಮಾತು ಸಾಕು, ಬಿಟ್ಬಿಡಿ. ಇದಾದ ಮೇಲೆ ನಾನು ಇವತ್ತು ಒಬ್ಬರು ಮಾತನಾಡಿದ್ದನ್ನು ಕೇಳಿದೆ. ಅವರು ಶಿವಾಜಿನಗರದ ಶಾಸಕರಾದ ರಿಜ್ವಾನ್ ಅರ್ಷದ್ ಅವರು. ಅವರ ಮಾತು ಹೃದಯ ಇರುವವರನ್ನೆಲ್ಲ ಕಲಕಬೇಕು. ಅವರು ಮಾತನ್ನು ಹೇಳಿದರು, ಯಾರು ಹೇಗೆ ಹೇಳಿದಾರೋ, ಪಾಕಿಸ್ತಾನ ಜಿಂದಾಬಾದ್ ಅಂತ ಯಾರಾದರೂ ಹೇಳಿದರೆ ಅವರ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ಳಿ, ಅವ್ರು ಯಾರು ಮಾಡಬೇಕು ಮಾಡಿ. ಆದರೆ ನಾವೇನು ತಪ್ಪು ಮಾಡಿದ್ದೀವಿ? ನಾವು ವಿಷ ಕುಡಿಬೇಕಾ? ನಾವು ವಿಷ ಕುಡಿಯಬೇಕಾಗುವ ಅವರ ಪ್ರಶ್ನೆ ಏನಿದೆ, ನನಗೆ ಈ ದೇಶದ ಅಲ್ಪಸಂಖ್ಯಾತರು ಈ ಪ್ರಶ್ನೆಯನ್ನು ಕೇಳುತ್ತಿರುವಂತೆ ಅನಿಸ್ತು, ಈ ದೇಶದ ವೈಚಾರಿಕರು ಈ ಪ್ರಶ್ನೆಯನ್ನು ಕೇಳ್ತಾ ಇರುವಂತೆ ಅನಿಸ್ತು, ಈ ದೇಶ ಶಾಂತಿಯ ತೋಟವಾಗಬೇಕು ಅಂತ ಯಾರು ಬಯಸ್ತಾರೋ ಅವರು ಈ ಪ್ರಶ್ನೆಯನ್ನು ಕೇಳ್ತಿದ್ದಂತೆ ಅನಿಸ್ತು. ಅದರಂತೆ ಬುದ್ಧನನ್ನು ನಂಬುವವರು, ಬಸವನನ್ನು ನಂಬುವವರು, ಯು ಸಿ ಅಂಬೇಡ್ಕರ್ರ ನಂಬುವವರು ನಾವು ವಿಷ ಕುಡಿಯಬೇಕಾ ಅನ್ನುವ ಪ್ರಶ್ನೆಯನ್ನು ಕೇಳುವ ವಾತಾವರಣವನ್ನು ಸಂಘ ಪರಿವಾರ ಮತ್ತು ಬಿ ಜೆ ಪಿ ಸೃಷ್ಟಿಸಿದೆ. ಇದು ಅಸಹಾಯಕತೆನ? ಇದು ನೋವ?
ಭಾರತದಂಥ ಭಾರತ ದೇಶ ಎತ್ತ ಸಾಗ್ತಾ ಇದೆ ಅನ್ನೋದು ಮುನ್ಸೂಚನೆನ? ನಾವು ವಿಷ ಕುಡಿಯಬೇಕಾ? ಅವರು ಕೈ ಮುಗಿದಿದ್ರು ಮಾಧ್ಯಮದ ಮುಂದೆ. ರಿಜ್ವಾನ್ ಅರ್ಷದ್ ಅವರು ಕೈ ಮುಗಿದು ಅವರ ಮುಖ ಬಾಡಿತ್ತು. ನಾವು ವಿಷ ಕುಡಿಯಬೇಕಾ ಅನ್ನುವ ಪ್ರಶ್ನೆ, ನಾವು ಏನು ಮಾಡೋಣ ಹೇಳಿ ಅನ್ನುವ ಪ್ರಶ್ನೆ. ಈ ಅಸಹಾಯಕತೆ ಕರ್ನಾಟಕದ ಏಳು ಕೋಟಿ ಜನಸಂಖ್ಯೆಯಲ್ಲಿ ಪ್ರತಿಶತ ಹದಿನಾಲ್ಕರಷ್ಟಿದಾರಲ್ಲ ಅಲ್ಪಸಂಖ್ಯಾತರು, ಮುಸ್ಲಿಮರು, ಕ್ರಿಶ್ಚಿಯನ್ರು, ಅವರ ಮನಸ್ಸಿನ ಒಳಗಡೆ ಈ ಭಾವನೆ ಬಂದಿರಬಹುದಾ? ಅವರಲ್ಲಿ ದುಃಖ ಇರಬಹುದಾ? ನಾವೇನು ಮಾಡೋಣ? ಯಾವನೋ ತಲೆ ಹಿಡ್ಕ ಬುದ್ಧಿ ಇಲ್ಲದ ಯಾವನೋ ಒಬ್ಬ ವ್ಯಕ್ತಿ ಎಲ್ಲೋ ನಿಂತು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದರೆ ಅದರಲ್ಲಿ ನಮ್ಮ ತಪ್ಪೇನು? ನಮ್ಮ ಸಮುದಾಯದ ತಪ್ಪೇನು? ನಾವು ಬದುಕ್ತಾ ಇದ್ದೀವಿ, ನಾವು ಸೈಕಲ್ ಅಂಗಡಿಯಲ್ಲಿ ಕೆಲಸ ಮಾಡಿ ಬದುಕ್ತಾ ಇದ್ದೀವಿ, ನಾವು ಸ್ಕೂಟರ್ ಅಂಗಡಿಯಲ್ಲಿ ಬದುಕಿ ಕೆಲಸ ಮಾಡ್ತಿದ್ದೀವಿ, ನಾವು ಮೀನು ಮಾರಾಟ ಮಾಡಿ ಬದುಕ್ತಾ ಇದ್ದೀವಿ, ನಾವು ಅಡಿಕೆ ಖರೀದಿ ಮಾಡಿ ಮಾರಾಟ ಮಾಡಿ ಕೆಲವೆಡೆ ಬದುಕ್ತಾ ಇದ್ದೀವಿ. ನಮ್ಮ ತಪ್ಪೇನು? ಹಿಂದೂ ಸಮಾಜದ ಜೊತೆ ಒಂದು ಸುಂದರವಾದ ಸಂಬಂಧವನ್ನು ನಾವು ಇಟ್ಕೊಂಡಿದ್ದೀವಿ. ಅವರ ಮದುವೆ ಹಬ್ಬಗಳಿಗೆ ಹೋಗ್ತೀವಿ, ಅವರು ನಮ್ಮಲ್ಲಿಗೆ ಬರ್ತಾರೆ. ಇಂತಹ ಪರಿಸ್ಥಿತಿಯಲ್ಲಿ ನಮ್ಮನ್ನು ಗಲ್ಲಿಗೇರಿಸುವ ಕೆಲಸವನ್ನು ಯಾಕೆ ಮಾಡ್ತಿದ್ದೀರಿ? ಈ ಪ್ರಶ್ನೆಯನ್ನು ಈ ರಾಜ್ಯದ ಹಿಂದೂಗಳು, ಕ್ರಿಶ್ಚಿಯನ್ರು ಎಲ್ಲರೂ ಕೇಳ್ತಾ ಇದ್ದಂತೆ ನನಗೆ ಅನ್ನಿಸ್ತು. ಅಂತಹ ಒಂದು ವಾತಾವರಣವನ್ನು ಇಲ್ಲಿ ಸೃಷ್ಟಿಸಲಾಗಿದೆ ಅಂತ. ಏನು ಮಾಡೋಣ ಹೇಳಿ ನೀವು? ನಾವು ವಿಷ ತೆಗೆದುಕೊಳ್ಳಬೇಕಾ? ಇದು ಬಹಳ ಮುಖ್ಯವಾದ ಪ್ರಶ್ನೆ. ಅಂದರೆ ಸಮಾಜದಲ್ಲಿ ಪ್ರತಿಶತ ಹದಿನಾಲ್ಕರಷ್ಟು ಇರುವ ಒಂದು ಸಮುದಾಯ, ಅವರ ರೋದನ ಒಂದು ಅರಣ್ಯ ರೋದನವಾಗಿ ಪರಿವರ್ತನೆಯಾದದ್ದು ಹೇಗೆ? ಅವರ ಹೃದಯದಲ್ಲಿ ಇಂತಹ ಒಂದು ನೋವು ಹುಟ್ಟುವುದಕ್ಕೆ ಕಾರಣ ಏನು? ಒಬ್ಬನ ತಲೆ ಹಿಡುಕನಿಗಾಗಿ ಇಡೀ ಸಮುದಾಯವನ್ನು ಬೈಯೋದಕ್ಕಾಗತ್ತಾ? ಹಾಗೇನೆ ಹಿಂದೂ ಸಮಾಜದಲ್ಲಿ ಗೋಡ್ಸೆ ಇದ್ದ, ಗೋಡ್ಸೆಗಾಗಿ ನೀವು ಇಡೀ ಆತ ಈ ದೇಶದ ಮೊದಲ ಭಯೋತ್ಪಾದಕ, ಹಿಂದೂಗಳೆಲ್ಲ ಭಯೋತ್ಪಾದಕರು ಅಂತ ಹೇಳುವ ನಾವು? No, not at all, not at all, ಅಲ್ವೇ ಅಲ್ಲ. ಹೀಗೆ ಹಲವು ಪ್ರಕರಣಗಳಲ್ಲಿ ಸಿಕ್ಕಂಥ ಸಂಸದೆ ಪ್ರಜ್ಞಾ ಸಿಂಗ್ ಠಾಕೂರ್ ಅಂತವರಿದ್ದಾರೆ, ಅವರೇ ಹಿಂದೂ ಸಮಾಜವನ್ನು ಪ್ರತಿನಿಧಿಸ್ತಾರೆ ಅಂತ ಹೇಳ್ತೀವ ನಾವು. ಹೇಳೋದಕ್ಕೆ ಸಾಧ್ಯನಾ? ಅದು ಹಾಗೆ ಹೇಳಿದರೆ ಅದು ಸತ್ಯವಾಗಿರುತ್ತಾ? ಆಗಾಗ ಗಲಾಟೆ ಎಬ್ಬಿಸುವ ಕರ್ನಾಟಕದಲ್ಲಿ ಎಷ್ಟು ಜನ ಇಲ್ಲ. ಪ್ರಮೋದ್ ಮುತಾಲಕ್ಕಿದ್ದಾರೆ, ಅವರು ನಿಜವಾದ ಹಿಂದೂಗಳ ಪ್ರತಿನಿಧಿಗಳ.
ಕತ್ತಿ ಬೀಸುವವರು, ಕತ್ತಿ ವರಸೆಯನ್ನು ಕಲಿಯುವವರು, ಬಂದೂಕನ್ನು ಇಟ್ಟುಕೊಳ್ಳುವವರು, ಗೋಡ್ಸೆ ದೇವಸ್ಥಾನ ಕಟ್ಟುವುದಕ್ಕೆ ಹೊರಟುವವರು, ಗೋಡ್ಸೆ ಪೂಜೆ ಮಾಡುವುದಕ್ಕೆ ಹೊರಟವರು, ಇವರೆಲ್ಲ ಹಿಂದೂ ಸಮಾಜವನ್ನು ಪ್ರತಿನಿಧಿಸುವವರ? No, not at all. Pramod Muthalik ಅಂತವರು, ಪ್ರಜ್ಞಾ ಸಿಂಗ್ ಠಾಕೂರ್ ಅಂತವರು ಇದ್ದಾರೆ ಅನ್ನುವ ಕಾರಣಕ್ಕಾಗಿ ನಾವು ಹಿಂದೂ ಸಮಾಜವನ್ನು ದೂಷಿಸೋದಕ್ಕೆ ಸಾಧ್ಯನಾ? ಯಾಕಂದರೆ ಹಿಂದೂ ಸಮಾಜದ ಒಳಗಡೆ ವಿವೇಕಾನಂದರಿದ್ದರು. ವಿವೇಕಾನಂದರು ನಮಗೆ ವಿವೇಕವನ್ನು ಕೊಡುವವರಾಗಿದ್ದರು. ಬಸವಣ್ಣ ಇದ್ದರು. ಬಸವಣ್ಣ ಸಮಾನತೆಯ ಕನಸನ್ನು ಕಾಣ್ತಿದ್ರು. ಹಾಗೇನೆ ಮುಸ್ಲಿಂ ಸಮಾಜದಲ್ಲಿ ಶಿಶುನಾಳ ಶರೀಫರಂಥವರಿದ್ದರು. ಎಂತಹ ಅದ್ಭುತವಾದ ಜ ಸಮುದಾಯ. ಒಟ್ಟಾರೆಯಾಗಿ ಭಾರತೀಯ ಸಾಂಸ್ಕೃತಿಕ ಲೋಕದಲ್ಲಿ ಮುಸ್ಲಿಮರ ಕೊಡುಗೆ ಏನು ಅನ್ನೋದು ಗೊತ್ತಾ ನಿಮಗೆ? ಹಿಂದೂಸ್ತಾನಿ ಸಂಗೀತದಲ್ಲಿ ಅವರ ಕೊಡುಗೆ ಏನು ಅನ್ನೋದು ಗೊತ್ತಾ? ಯಾವನೋ ಹುಚ್ಚ ಬಂದು ಎಲ್ಲೋ ನಿಂತು ಕೂಗ ಆಡೆದ, ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತ ಹೇಳ್ದ ಅನ್ನುವ ಮಾತು ಏನಿದೆ ಅದು ಸತ್ಯವೋ ಸುಳ್ಳು ಗೊತ್ತಿಲ್ಲ. ಆದರೆ ಇಡೀ ಸಮುದಾಯವನ್ನು ನೀವು ಗಲ್ಲಿಗೇರಿಸುವ ಕೆಲಸವನ್ನು ಮಾಡುವ ಮೂಲಕ ಅವರ ಒಳಗಡೆ ಒಂದು ಅಸ್ಥಿರತೆಯನ್ನು ಮೂಡಿಸೋದು, ಅವರ ಒಳಗಡೆ ಭಯವನ್ನು ಮೂಡಿಸುವಂಥದ್ದು, ಅವರು ನಡುಗುವಂತೆ ಮಾಡುವಂಥದ್ದು, ಮುಸ್ಲಿಂ ಭಯವನ್ನು ತೋರಿಸ್ತಾ ಹಿಂದೂ ಮತಗಳನ್ನು ಒಗ್ಗೂಡಿಸುವಂಥದ್ದು, ಈ ಕೆಲಸವನ್ನು ನೀವು ಮಾಡ್ತಿದ್ದೀರಾ. ನಾನು ಹೇಳಲೇಬೇಕಾದ ಇನ್ನೊಂದು ಮಾತಿದೆ, ಅದು ನಮಗೆ ಪಾಠ ಆಗಬೇಕು. ಭಾರತ ಮತ್ತು ಪಾಕಿಸ್ತಾನ ವಿಭಜನೆ ಆದ ಮೇಲೆ ಪಾಕಿಸ್ತಾನದಲ್ಲಿ ಮೊದಲು ಪ್ರತಿಶತ ಹದಿಮೂರರಷ್ಟು ಹಿಂದೂಗಳಿದ್ದರು. ಆದರೆ ಅಲ್ಲಿ ಇದ್ದಂತಹ ಮುಸ್ಲಿಂ ಮೂಲಭೂತವಾದಿಗಳು ಅಲ್ಪಸಂಖ್ಯಾತ ಹಿಂದೂಗಳ ಮೇಲೆ ದಾಳಿ ನಡೆಸಿದರು. ಅವರನ್ನೆಲ್ಲ, ಅವರ ಹೆಣ್ಣು ಮಕ್ಕಳನ್ನು, ಹಿಂದೂ ಹೆಣ್ಣು ಮಕ್ಕಳನ್ನು ಇಸ್ಲಾಂಗೆ ಅವರನ್ನು ಮತಾಂತರಗೊಳಿಸುವ ಯತ್ನ ನಡೀತು. ಅವರ ಹಕ್ಕುಗಳನ್ನು ಕಸಿದುಕೊಳ್ಳಲಾಯಿತು. ಪಾಕಿಸ್ತಾನದಲ್ಲಿ ಅಲ್ಪಸಂಖ್ಯಾತರ ಮೇಲೆ ನಡೆದ ದೌರ್ಜನ್ಯದ ಸುದೀರ್ಘ ಇತಿಹಾಸ ಇದೆ. ಅದಾದ ಮೇಲೆ ಈಗ ಪಾಕಿಸ್ತಾನದಲ್ಲಿ ಪ್ರತಿಶತ ಒಂದರಷ್ಟು ಹಿಂದೂಗಳಿಲ್ಲ. ಆದರೆ ಆ ದೇಶ ನಶಿಸಿ ಹೋಗ್ತಾ ಇದೆ, ಆ ದೇಶ ಮುಳುಗಿ ಹೋಗ್ತಾ ಇದೆ, ಅಲ್ಲಿದ್ದ ಬಹುಮುಖಿ ಸಂಸ್ಕೃತಿ ನಾಶ ಆಗ್ತಾ ಇದೆ. ಈ ಅಲ್ಪಸಂಖ್ಯಾತ ಹಿಂದೂಗಳು ಮತ್ತು ಕ್ರಿಶ್ಚಿಯನ್ರ ಮೇಲೆ ದಾಳಿ ನಡೆಸ್ತಾ ಇದ್ದಂಥ ಪಾಕಿಸ್ತಾನಿ ಮೂಲಭೂತವಾದಿಗಳು ಇದಾದ ಮೇಲೆ ತಮ್ಮೊಳಗಡೆ ಶಿಯಾ ಸುನ್ನಿ ಅನ್ನುವ ಗಲಾಟೆಗೆ ಬಿದ್ದರು. ಪ್ರತ್ಯೇಕತಾವಾದ ಕೇಳಿಬಂತು, ಬಲೂಚಿಸ್ತಾನದಲ್ಲಿ ಕೇಳಿಬಂತು, ಸಿಂಧು ಪ್ರಾಂತದಲ್ಲಿ ಕೇಳಿಬಂತು. ಆ ದೇಶ ನಾಶದ ಅಂಚಿಗೆ ಬಂದು ನಿಂತಿದೆ. ಅದಕ್ಕೆ ಮೂಲಭೂತ ಕಾರಣ ಪಾಕಿಸ್ತಾನದಲ್ಲಿದ್ದ ಅಲ್ಪಸಂಖ್ಯಾತ ಹಿಂದೂಗಳು ಸಿಖ್ಖರ ವಿರುದ್ಧ ನಡೆದ ಮಾರಣ ಹೋಮ. ಇದು ನಮಗೆ ಪಾಠ ಆಗಬೇಕು. ನಾವು ಪಾಕಿಸ್ತಾನವನ್ನೇ ಅನುಸರಿಸಿದರೆ ಅಲ್ಪಸಂಖ್ಯಾತರ ಮೇಲೆ ಟಾರ್ಗೆಟ್ ಮಾಡುವ ಕೆಲಸ ಮುಂದುವರೆದರೆ ನಮಗೆ ಪಾಕಿಸ್ತಾನವೇ ಮಾದರಿಯಾಗುತ್ತೆ. ಪಾಕಿಸ್ತಾನದ ಅಂತೆ ನಮ್ಮ ದೇಶ ಕೂಡ ನಾಶ ಮತ್ತು ಪತನದತ್ತ ಹೋಗುತ್ತೆ. ನಾನು ನಿನ್ನೆ ಹೇಳಿದಾಗೆ ನಮ್ಮ ಮಹಾಪತನವನ್ನು ಯಾರು ಕೂಡ ತಡೆಯೋದಕ್ಕೆ ಸಾಧ್ಯ ಇರೋಲ್ಲ. ಇದೇ ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಸಾಧ್ಯ ಆದರೆ ತಾವು ಸಹಾಯ ಮಾಡಿ. ತಮ್ಮ ಸಹಾಯ ಒಂದೇ ನನಗೆ ಶ್ರೀರಕ್ಷೆ, ತಮ್ಮ ಪ್ರೀತಿ ಒಂದೇ ನನಗೆ ಆಶೀರ್ವಾದ. ಎಲ್ಲರಿಗೂ ನಮಸ್ಕಾರ, ಶುಭರಾತ್ರಿ.